ಹರೇ ಕೃಷ್ಣ. ನಾವು ಇದುವರೆಗೆ ಇಂದಿನ ಪಾಠಗಳಲ್ಲಿ ಪ್ರಥಮ ಅಧ್ಯಾಯ ಬ್ರಹ್ಮಸೂತ್ರ ಪ್ರಥಮ ಅಧ್ಯಾಯದ ಎರಡು ಪಾದಗಳನ್ನು, ಒಂದು ಮತ್ತು ಎರಡನೆಯ ಪಾದಗಳನ್ನು ಅಧ್ಯಯನವನ್ನು ಮಾಡಿದ್ದೇವೆ. ಈಗ ಮೂರನೆಯ ಪಾದದ ಅಧ್ಯಯನವನ್ನು ಮಾಡೋಣ. ಮೊದಲನೆಯ ಅಧ್ಯಾಯದ ಮೂರನೆಯ ಪಾದ ಸಮನ್ವಯಾಧ್ಯಾಯ, ಅದರ ಮೂರನೆಯ ಪಾದ, ತೃತೀಯ ಪಾದ, ಉಭಯತ್ರ ಪ್ರಸಿದ್ಧ ನಾಮಲಿಂಗ ಪಾದ. ತೃತೀಯ ಪಾದದಲ್ಲಿ ಮುಖ್ಯತಃ ಸರ್ವಶಬ್ದೈಶ್ಚ ವಾಚ್ಯ ಏಕೋ ಜನಾರ್ದನಃ, ಉಭಯತ್ರ ಪ್ರಸಿದ್ಧವಾದ ನಾಮ ಲಿಂಗಾತ್ಮಕವಾದ ಶಬ್ದಗಳು ಸಮನ್ವಿತವಾಗಿರುತ್ತೆ, ಪರಬ್ರಹ್ಮನಲ್ಲಿ ಸಮನ್ವಿತ ಆಗಿರುತ್ತವೆ. ಭೂಮ, ಅಕ್ಷರ, ಈಶಾನ, ವಜ್ರ, ಜ್ಯೋತಿ, ಆಕಾಶ, ಬ್ರಾಹ್ಮಣ ಮುಂತಾದ ನಾಮಗಳು ಪರಮಾತ್ಮನಲ್ಲಿ, ಪರಬ್ರಹ್ಮನಲ್ಲಿ, ವಿಷ್ಣುವಿನಲ್ಲಿ ಸಮನ್ವಿತವಾಗಿರುತ್ತವೆ. ಸರ್ವಾಧಾರತ್ವ, ಹೃತ್ಪದ್ಮಸ್ಥಿತತ್ವ, ಅನುಕೂಲ್ಯೇನ ಗೃಹ್ಯಮಾಣತ್ವ, ಸ್ವಪ್ನಾದಿ ದೃಷ್ಟತ್ವ ಇತ್ಯಾದಿ ಲಿಂಗಗಳು ಪರಬ್ರಹ್ಮನಾದ ಶ್ರೀಹರಿಯಲ್ಲಿ ಸಮನ್ವಿತವಾಗಿರುತ್ತವೆ. ಹಾಗೆಯೇ ವರ್ಣಾವರಾದಂತಹ ಜನಗಳಿಗೆ ವೇದಾಧಿಕಾರವಿಲ್ಲ ಅಂತ ಅಂದರೆ ಅಧ್ಯಯನ, ವೇದಾಧ್ಯಯನಗಳನ್ನು ಮಾಡಬೇಕಂದ್ರೆ ಹೈಯೆಸ್ಟ್ ಲೆವೆಲ್ ವೇದಾಧ್ಯಯನ ಮಾಡಬೇಕಾದ್ರೆ ಅದಕ್ಕೊಂದು ಎಲಿಜಿಬಿಲಿಟಿ ಇದೆ. ಯಾವುದು ಎಲಿಜಿಬಿಲಿಟಿ ಇದೆ, ಯಾರಿಗಿಲ್ಲ ಅಂತಕ್ಕಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಈ ತೃತೀಯ ಪಾದದಲ್ಲಿ ಒಟ್ಟು 14 ಅಧಿಕರಣಗಳು ಹಾಗೂ 43 ಸೂತ್ರಗಳು ಇರುತ್ತವೆ. ಒಂದೊಂದಾಗಿ ಅಧಿಕರಣ ಮತ್ತು ಸೂತ್ರಗಳನ್ನು ನಾವು ಅಧ್ಯಯನವನ್ನು ಮಾಡುತ್ತಾ ಹೋಗೋಣ. ತತ್ರ ಚ ಅನ್ಯತ್ರ ಚ ಪ್ರಸಿದ್ಧಾನಾಂ ಶಬ್ದಾನಾಂ ವಿಷ್ಣು ಸಮನ್ವಯಂ ಪ್ರಾಯೇಣ ಅಸ್ಮಿನ್ ಪಾದೇ ದರ್ಶಯತಿ. ಪರಬ್ರಹ್ಮನಾದ ಶ್ರೀಹರಿಯಲ್ಲಿ ಹಾಗೂ ಇತರರಲ್ಲಿ ಪ್ರಸಿದ್ಧವಾದ ನಾಮಾತ್ಮಕ ಲಿಂಗಾತ್ಮಕ ಶಬ್ದಗಳಿಗೆ ಪರಮ ಮುಖ್ಯ ವೃತ್ತಿಯಿಂದ ಪರಬ್ರಹ್ಮನಾದ ವಿಷ್ಣುವಿನಲ್ಲಿಯೇ ಬೋಧಕತೆಯನ್ನು ಈ ಪಾದದಲ್ಲಿ ಬಹುವಾಗಿ ತೋರಿಸುತ್ತಾರೆ. ಅಂದರೆ ಕೆಲವೊಂದು ಹೆಸರುಗಳು ಪರಮಾತ್ಮನಲ್ಲೇ ನಾವು ಪ್ರಸಿದ್ಧತೆಯನ್ನು ಕಾಣ್ತೇವೆ, ಇನ್ನು ಕೆಲವೊಂದು ಹೆಸರುಗಳು ಇತರರಲ್ಲಿ ಪ್ರಸಿದ್ಧತೆಯನ್ನು ಕಾಣ್ತೇವೆ. ಅವೆರಡೂ ಪರಮಾತ್ಮನ ಶಬ್ದಗಳೇ. ಆ ಪರಮಾತ್ಮನ ಶಬ್ದಗಳನ್ನು ಇತರರು ಇಟ್ಟುಕೊಂಡಿದ್ದಾರೆ ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕು. ಇದನ್ನು ಇಲ್ಲಿ ಪ್ರೂವ್ ಮಾಡಿ ತೋರಿಸ್ತಾರೆ. ಅಂದರೆ ಎಲ್ಲ ಶಬ್ದಗಳು ನಾಮ, ಎಲ್ಲ ಶಬ್ದಗಳು ಕೂಡ ಅಂದರೆ ನಾಮಾತ್ಮಕ ಶಬ್ದಗಳು ಮತ್ತು ಬೇರೆ ಯಾವುದೇ ಒಂದು ಶಬ್ದಗಳನ್ನು ತಗೊಳ್ರಿ. ಉದಾಹರಣೆಗೆ ಏನಪ್ಪ ಅನ್ನೋ ಒಂದು ಗ್ರೇಟ್ನೆಸ್ ಅಂತಕ್ಕಂಥದ್ದು, ಶ್ರೀಮತಿ ಅಂತಕ್ಕಂಥದ್ದು, ಶ್ರೀಮಂತ ಅಂತಕ್ಕಂಥದ್ದು ಪರಮಾತ್ಮನಲ್ಲೇ ಮೊದಲು, ನೆಕ್ಸ್ಟ್ ಕುಬೇರನಲ್ಲಿ. ಹಾಗೆ ಪರಮಾತ್ಮನ ಶ್ರೀಮಂತ ಅಂತಕ್ಕಂಥ ಹೆಸರನ್ನು ಕುಬೇರ ಇಟ್ಟುಕೊಂಡು ಅವನೇನಪ್ಪ ಅಂದರೆ ಕಂಟ್ರೋಲರ್ ಆಫ್ ಟ್ರೆಸರಿ ಆಗಿದ್ದಾನೆ. ಆ ರೀತಿ ಮೊದಲನೆಯ ಅಧಿಕರಣ ದ್ಯುಭ್ಯಾದ್ಯಾಯತನಾಧಿಕರಣ, ಇದು 20ನೇ ಅಧಿಕರಣ ಕೂಡ ಟೋಟಲ್ ಈ ಒಂದು ಮೊದಲೇ ಅಧ್ಯಾಯದಲ್ಲಿ 20ನೇ ದ್ಯುಭ್ಯಾದ್ಯಧಿಕರಣ ಏನಪ್ಪ ಅಂದರೆ ಅಂತರಿಕ್ಷ, ಸ್ವರ್ಗ, ಭೂಮಿ ಮೊದಲಾದ ಎಲ್ಲ ಸ್ಥಾನಗಳಿಗೂ ವಸ್ತುಗಳಿಗೂ ಆಶ್ರಯನಾದವನು ಶ್ರೀ ವಿಷ್ಣುವೇ ಆಗಿದ್ದಾನೆ. ಎಲ್ಲಿ ಈ ಜಗತ್ತಿನಲ್ಲಿ ಎಲ್ಲಿ ನೋಡ್ತೀರಿ ಎಲ್ಲ ಸ್ಥಾನದಲ್ಲಿಯೂ ಆಶ್ರಯ ಅವನೇ, ಎಲ್ಲ ಸ್ಥಳದಲ್ಲಿ ಅಂತರ್ಗತ ಅವನೇ ಇದ್ದಾನೆ. ಎಲ್ಲ ವಸ್ತುಗಳಿಗೂ ಎಲ್ಲ ಸ್ಥಾನಗಳಿಗೂ ಆಶ್ರಯ ಅವನೇ ಆಗಿದ್ದಾನೆ. ಅವೆಲ್ಲ ಪರಮಾತ್ಮನು ಆಶ್ರಯನಾಗಿರೋದ್ರಿಂದ ಅವೆಲ್ಲ ಎಕ್ಸಿಸ್ಟೆನ್ಸ್ ಇವೆ. ಹಾಗೆ ಬ್ರಹ್ಮ ವಾಯು ರುದ್ರಾದಿಗಳಿಗೆ ಅದು ಕೂಡುವುದಿಲ್ಲ. ಬ್ರಹ್ಮ ವಾಯು ರುದ್ರಾದಿಗಳಿಗೆ ಈ ಒಂದು ದ್ಯುಭ್ಯಾದ್ಯಧಿಕರಣ ಎಲ್ಲ ಸ್ಥಾನಗಳಲ್ಲಿಯೂ ಇರುವಿಕೆ, ಎಲ್ಲ ವಸ್ತುಗಳಿಗೂ ಆಶ್ರಯನು, ಎಲ್ಲ ಸ್ಥಾನಗಳಿಗೂ ಆಶ್ರಯನಾಗ್ತಕ್ಕಂಥ ಒಂದು ಗುಣಧರ್ಮ ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಮಾತ್ರ ಇದೆ. ಆತ್ಮಶಬ್ದ ವಾಚ್ಯನು ವಿಷ್ಣುವೇ. ಆತ್ಮ ಅಂದ್ರೇನು? ಪರಮಾತ್ಮನೇ ಆತ್ಮ. ನಾವು ನಮ್ಮದು ಆತ್ಮ ಇದೆ, ಅದೇನಂದರೆ ಗೌಣಾತ್ಮರು ನಾವು. ಅಂದರೆ ಆ ಪರಮಾತ್ಮನ ಹಾಗೆ ನಾವು ಚೇತನ ಇದ್ದೇವಲ್ಲ, ಅದಕ್ಕೆ ನಾವು ಆತ್ಮರೇ. ಸರ್ವಾಶ್ರಯ ಅಂತ ಅಣುಭಾಷ್ಯದಲ್ಲಿ ಹೇಳಿದ್ದಾರೆ. ಈ ಅಧಿಕರಣದಲ್ಲಿ ಒಟ್ಟು 7 ಸೂತ್ರಗಳಿವೆ. ಸೂತ್ರ 64ರಿಂದ 70. ವಿಷ್ಣೋ ಪರವಿದ್ಯಾ ವಿಷಯಮತ್ತ ಉಕ್ತಂ. ಹಿಂದಿನ ಅದೃಶ್ಯತ್ವಾಧಿಕರಣ, ಹಿಂದಿನ ಅಧಿಕರಣದಲ್ಲಿ ಶ್ರೀ ವಿಷ್ಣುವಿಗೆ ಅಥರ್ವಣೋಪನಿಷತ್ತಿನಲ್ಲಿ ವರ್ಣಿಸಿದ ಪರವಿದ್ಯಾ ಪ್ರತಿಪಾದತೆಯನ್ನು ಹೇಳಿದೆ. ಪರವಿದ್ಯಾ ಪ್ರತಿಪಾದತೆಯನ್ನು ಹೇಳಿದ್ದಾರೆ. ತತ್ರ ಯಸ್ಮಿನ್ ದ್ಯೌ ಪೃಥಿವೀ ಚಾಂತರಿಕ್ಷಂ ಓತಂ ಮನಃ ಸಹ ಪ್ರಾಣೈಶ್ಚ ಸರ್ವೇ. ಮುಂಡಕೋಪನಿಷತ್ತು ಅಂದರೆ ಅದೇ ಅಥರ್ವಣೋಪನಿಷತ್ನಲ್ಲಿಯೇ ಯಾವನಲ್ಲಿ ದ್ಯುಲೋಕವಾದ ಸ್ವರ್ಗ, ಭೂಲೋಕ, ಅಂತರಿಕ್ಷವೆನಿಸಿದ ಆಕಾಶ ಆಶ್ರಯಿಸಿಕೊಂಡಿವೆ, ಭೂಮಿ, ಅಂತರಿಕ್ಷ ಮತ್ತು ಸ್ವರ್ಗಲೋಕ ಯಾರಲ್ಲಿ ಆಶ್ರಯಿಸಿವೆಯೋ ಮತ್ತು ಯಾವತ್ತೂ ಅಪಾನ ವ್ಯಾನಾದಿ ಪ್ರಾಣಗಳಿಂದ ಕೂಡಿಕೊಂಡು ಮನಸ್ಸು ಯಾರನ್ನು ಆಶ್ರಯಿಸಿ ಇದೆಯೋ ಅವನನ್ನೇ ಮುಖ್ಯವಾಗಿ ಆತ್ಮ ಶಬ್ದ ವಾಚ್ಯನನ್ನಾಗಿ ತಿಳಿಯಿರಿ ಅಂತ ಮುಂಡಕೋಪನಿಷತ್ತು ಹೇಳಿ ನೋಡ್ರಿ. ಆತ್ಮಶಬ್ದ ವಾಚ್ಯನು ಪರಮಾತ್ಮನೇ. ಯಾಕಂದ್ರೆ ಅವನಿಂದಲೇ, ಅವನಲ್ಲಿಯೇ ಈ ಸ್ವರ್ಗ, ಭೂಮಿ, ಅಂತರಿಕ್ಷ ಎಲ್ಲ ಆಶ್ರಯಿಸಿಕೊಂಡಿದೆ. ಅದಕ್ಕೆ ಆಶ್ರಯನಾಗಿದ್ದಾನೆ ಅವನು. ಬ್ರಹ್ಮಾಂಡ, the universe, ಬ್ರಹ್ಮಾಂಡದ ಬಗ್ಗೆ ನೀವು ನೋಡ್ರಿ, ಇಲ್ಲೇ ಇದೇ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ಇದೆ. ಬ್ರಹ್ಮಾಂಡದಲ್ಲಿ ಅಂತರಿಕ್ಷ ಲೋಕ, ಶಿಂಶುಮಾರೂಪಿ ಪರಮಾತ್ಮ, ಮೇರು ಪರ್ವತ, ಹೇಗೆ ಶಿಂಶುಮಾರೂಪಿ ಪರಮಾತ್ಮ ಹೇಗೆ ಜಗತ್ತನ್ನು ನಿಲ್ಲಿಸಿದ್ದಾನೆ, ಎಲ್ಲ ವಿಚಾರಗಳನ್ನು ನಾವು ಅಲ್ಲಿ ಓದುವ. ಅಂದರೆ ಇವೆಲ್ಲದಕ್ಕೂ ಅವನೇ ಆಶ್ರಯ. ಈ ಕೆಳಗೆ ಹೇಳಿರುವ ಪ್ರಾಣ ರುದ್ರ ಆಧಾರತ್ವವು ರುದ್ರನಿಗೆ ಇದೆ ಎಂದು ಕೆಳಗಿನ ಮಂತ್ರಗಳು ತೋರಿಸಿ. ಇನ್ನು ನೋಡ್ರಿ, ಈಗ ಏನಂದರೆ ಸಂಶಯ, ಡೌಟು, ಅದನ್ನು ಕ್ಲಾರಿಫಿಕೇಷನ್ ಮಾಡ್ಕೊತ ಹೋಗ್ಬೇಕಲ್ಲ. ಈ ಒಂದು ಏನಂದರೆ ಇದು ರುದ್ರ ಮತ್ತು ಪ್ರಾಣ, ಇದು ಏನಂತದ ಈ ಅಧಿಕಾರ ಇವನಿಗೆ ಅದನ್ನು ತೋರಿಸ್ತದೆ. ಇತ್ಯತ್ರ ಪ್ರಾಣಾನಾಂ ಗ್ರಂಥಿರಸಿ ರುದ್ರೋಮಾ ವಿಶಾಂತಕಃ ಮಹಾನಾರಾಯಣ ಉಪನಿಷತ್ತು. ಹೇ ರುದ್ರನೇ, ರುದ್ರೋ, ನೀನು ಇಂದ್ರಿಯಗಳಿಗೆ ಆಶ್ರಯನು, ಗ್ರಂಥಿ.
ಮತ್ತು ಸಂಹಾರಕನು ಅಂತಕ ಇರುತ್ತಿ ಅಂತ ಮಹಾನಾರಾಯಣ ಉಪನಿಷತ್ ಹೇಳಿದೆ. ನನ್ನನ್ನು ಪ್ರವೇಶಿಸು ಎಂದರೆ ನನ್ನಲ್ಲಿ ವಿಶೇಷ ಸನ್ನಿಧಾನವನ್ನಿಡು, ಅಥವಾ ಅಂತಕನನ್ನಾಗಿ ನನ್ನನ್ನು ಪ್ರವೇಶಿಸಬೇಡ. ನನ್ನಲ್ಲಿ ಪ್ರವೇಶಿಸು ಎಂದರೆ ನನ್ನ ಅರ್ಥ ನನ್ನಲ್ಲಿ ವಿಶೇಷ ಸನ್ನಿಧಾನವನ್ನು ನೀನು ಕೊಡು, ಅಥವಾ ನನ್ನ ಕೊಲ್ಲಿಕ್ಕೂ ನೀವು ಪ್ರವೇಶ ಮಾಡಬೇಡ, ಮಾವಿಷ ಅಂತಕ್ಕಂಥ ಅರ್ಥವನ್ನು ಹೇಳೋದರಿಂದ ರುದ್ರನಿಗೆ ಗ್ರೇಟ್ನೆಸ್ ಕೊಟ್ಟಂಗಾಯಿತು. ಪ್ರಾಣೇಶ್ವರ ಕೃತ್ತಿವಾಸ ಪಿನಾಕಿ, ಘೃತಸೂಕ್ತ ಹೇಳ್ತದೆ. ಪ್ರಾಣೇಶ್ವರ ಇಂದ್ರಿಯಾಧಿಪತಿ, ಕೃತ್ತಿವಾಸ ಚರ್ಮೇ ವಸ್ತ್ರವಾಗಿರುವವ, ಪಿನಾಕಿ ಪಿನಾಕ ಎಂಬ ಧನಸ್ಸುಳ್ಳವ ಎಂಬ ಹೆಸರುಗಳಿಂದ ಇಂದ್ರಿಯಾಧಿಪತಿತ್ವವು ರುದ್ರನಿಗೆ ಇದೆ. ಗ್ರೇಟ್ನೆಸ್ ಆಯಿತು, ಹೇಳ್ದಂಗೆ ಆಯ್ತಲ್ಲ ಈಗ. ಇತ್ಯಾದಿನ ರುದ್ರಸ್ಯ ಪ್ರಾಣಾಧಾರತ್ವ ಪ್ರತೀತಿ, ಇವೇ ಮೊದಲಾದ ವಾಕ್ಯಗಳಿಂದ ಪ್ರಾಣಧಾರಕತೆಯು ರುದ್ರನಿಗೆ ಇದೆ ಎಂದು ತೋರುತ್ತದೆ. ಸ ಏಷೋಂತಶ್ಚರತೆ ಬಹುಧಾ ಜಾಯಮಾನಃ ಮುಂಡಕ. ಇವನು ಹಿಂದೆ ವರ್ಣಿಸಿದಂತೆ ಪ್ರಸಿದ್ಧನಾದವನು ಆದುದರಿಂದಲೇ ಸರ್ವ ಪ್ರಾಣಿಗಳ ಹೃದಯದಲ್ಲಿ ಸಂಚರಿಸುತ್ತಾನೆ, ಅನೇಕ ರೂಪವಾಗಿ ಜನಿಸುತ್ತಾನೆ ಅಂತ ಇವೆಲ್ಲ ವೇದ ವಾಕ್ಯಗಳು, ಉಪನಿಷತ್ ವಾಕ್ಯಗಳು. ಇತಿ ಜೀವಲಿಂಗಾಚ್ಚ ತಯೋಹೋ ಪ್ರಾಪ್ತಿರೀತಿ ಅತ ಉಚ್ಯತೆ. ಹೀಗೆ ಜೀವನ ಲಕ್ಷಣಗಳನ್ನು ಹೇಳಿರುವುದರಿಂದಲೂ ಪ್ರಕೃತಿ ಹಾಗೂ ರುದ್ರ ಇಬ್ಬರಿಗೂ ದ್ಯುಲೋಕಾದಳಿಗೆ ಆಧಾರ ಆಶ್ರಯ ತೋರಿಸ್ತದೆ. ಹೀಗೆಲ್ಲ ವೇದವಾಕ್ಯಗಳು ಇರೋದರಿಂದ ನಮಗೆ ಡೌಟ್ ಬರ್ತವೆ. ಏನು ಡೌಟ್ ಬರ್ತವಪ್ಪ ಅಂದ್ರೆ, ಪ್ರಕೃತಿ, ಲಕ್ಷ್ಮಿ, ರುದ್ರ, ವಾಯು ಇವರು ಕೂಡ ಇವೆಲ್ಲ ಲೋಕಗಳಿಗೆ, ಭೂಮಿ, ಅಂತರಿಕ್ಷ, ಸ್ವರ್ಗಲೋಕ ಅವರು ಆಶ್ರಯದಾತರಾಗಿದ್ದಾರೆ ಅಂತ ಅನಿಸ್ತದೆ. ಪರಬ್ರಹ್ಮನ ವಿಷ್ಣುವನ್ನೇ ಅಂತ ನೀವು ಯಾಕೆ ಹೇಳ್ತೀರಿ? ಎಲ್ಲರೂ ಆಶ್ರಯದಾತರಾಗಿದ್ದಾರೆ ಅಂತ ನಾವು ತಿಳ್ಕೊಬೋದಲ್ಲ ಅಂತ ಡೌಟ್ ಬಂದರೆ, ಈ ರೀತಿ ಡೌಟ್ ಬಂದರೆ, ಈ ರೀತಿ ಆಕ್ಷೇಪ ಬಂದರೆ, ಈ ಒಂದು ಅಧಿಕರಣದ ಮೊದಲನೆಯ ಸೂತ್ರ ಹೇಳ್ತದೆ, ಓಂ ದಿವ್ಯಾದ್ಯಾಯತನಂ ಸ್ವಶಬ್ದಾತ್ ಓಂ 64ನೇ ಸೂತ್ರ. ದುಭ್ಯಾದ್ಯಾಯತನಂ ಸ್ವರ್ಗ ಭೂಮಿಗಳಲ್ಲಿ ಇರುವಿಕೆ ಎಂಬರ್ಥವುಳ್ಳ ದುಭ್ಯಾದ್ಯಾಯತನನು ಪರಬ್ರಹ್ಮನೇ ವಿಷ್ಣುವೇ. ಏಕೆಂದರೆ ಸ್ವಶಬ್ದಾತ್ ದುಭ್ಯಾದಾಯತನನಲ್ಲಿ ಪರಬ್ರಹ್ಮನಾದ ವಿಷ್ಣುವನ್ನೇ ಸಂಬೋಧಿಸುವ ಆತ್ಮ ಶಬ್ದ ಪ್ರಯೋಗ ಇರುವುದರಿಂದ ಸ್ವರ್ಗ ಮತ್ತು ಭೂಲೋಕಾದಿಗಳಿಗೆ ಆಧಾರನು ಆಯತನಂ ವಿಷ್ಣುರೂಪಿ ಪರಬ್ರಹ್ಮನೇ ತತ್ತಂ ಇರುವನು. ಏಕೆಂದರೆ ಯಸ್ಮಿನ್ ದ್ಯೌಹೋ ಎಂಬ ಶ್ರುತಿಯಲ್ಲಿ ವಿಷ್ಣುವಿಗೆ ಮಾತ್ರ ವಾಚಕವಾದ ಸ್ವಶಬ್ದದ ಪರ್ಯಾಯವಾದ ಆತ್ಮಶಬ್ದವೂ ಇದೆ. ತಮೇ ವೈಕಂ ಜಾನಥ ಆತ್ಮಾನಾಂ ಅಥರ್ವಣ ಉಪನಿಷತ್ ಇತಿ ಆತ್ಮಶಬ್ದಾತ್ ದ್ವಿಭ್ಯಾದ್ಯಾಶ್ರಯ ವಿಷ್ಣುರೇವ. ವಿಷ್ಣುವನ್ನೇ ಮುಖ್ಯವಾಗಿ ಆತ್ಮಶಬ್ದ ವಾಚ್ಯನನ್ನಾಗಿ ತಿಳಿ ಎಂದು ಅಥರ್ವಣೋಪನಿಷತ್ನಲ್ಲಿ ಹೇಳಿದೆ.
ಆತ್ಮ ಬ್ರಹ್ಮಾದಯ ಶಬ್ದಾಸ್ತಮೃತೆ ವಿಷ್ಣುಮವ್ಯಯಂ ನ ಸಂಭವಂತಿ ಯಸ್ಮಾಸ್ತೈಃ ನೈವಾಪ್ತ ಗುಣಪೂರ್ಣತಾ ಇತಿ ಬ್ರಹ್ಮವೈವರ್ತೆ. ಬ್ರಹ್ಮವೈವರ್ತ ಪುರಾಣ ಹೇಳ್ತಂದರೆ ಆತ್ಮ ಬ್ರಹ್ಮ ಮೊದಲಾದ ಶಬ್ದಗಳು ನಾಶರಹಿತನಾದ ವಿಷ್ಣುವನ್ನು ಬಿಟ್ಟು ಬೇರೆಯವರಿಗೆ ಯುಕ್ತವಾಗುವುದಿಲ್ಲ. ಆತ್ಮ ಬ್ರಹ್ಮ ಇತ್ಯಾದಿ ಇವೆಲ್ಲ ದೊಡ್ಡ ದೊಡ್ಡ ಶಬ್ದಗಳೇನಿವೆ, ನಾಶರಹಿತನಾದಂಥ ವಿಷ್ಣುವನ್ನು ಬಿಟ್ಟು ಬೇರೆಯವರಿಗೆ ಯುಕ್ತವಾಗುವುದಿಲ್ಲ. ಏಕೆಂದರೆ ಅವರು ಗುಣಪೂರ್ಣತ್ವವನ್ನು ಹೊಂದಿಲ್ಲ. ನಾವು ಆತ್ಮ ಬ್ರಹ್ಮ ಎಲ್ಲ ಅಂದರೆ ಏನಂದರೆ ಗೌಣ ಆತ್ಮರು, ಗೌಣ ಬ್ರಹ್ಮರು. ಯಾಕೆಂದರೆ ಆ ತದ್ರೂಪವಾಗಿರ್ತೇವೆ, ಹಾಗೆ ಚೇತನ, ನಾವು ಚೇತನ ಅಲ್ಲ, ಹಾಗೆ. ಆದ್ದರಿಂದ ಅಷ್ಟೇ ಇವೆಲ್ಲ ಶಬ್ದಗಳು ಪರಬ್ರಹ್ಮನಾದ ವಿಷ್ಣುವಿಗೆ ಮಾತ್ರ ಅಂತ ಬ್ರಹ್ಮವೈವರ್ತ ಪುರಾಣ ಹೇಳ್ತದೆ. ಆತ್ಮ ಶಬ್ದವು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಮುಖ್ಯವಾದರೂ ಪ್ರಸ್ತುತ ಜೀವಲಕ್ಷಣಗಳನ್ನು ವರ್ಣಿಸಿರುವುದರಿಂದ ಜೀವನು ಅಮುಖ್ಯವಾಗಿ ಆದರೂ ಏಕೆ ಆತ್ಮಶಬ್ದ ವಾಚ್ಯನಾಗಲಾರದು, ಆಗಬಾರ್ದು ಅಂತ ಆಕ್ಷೇಪ ಮತ್ತು ಸೂತ್ರಗಳು. ಅಮುಖ್ಯವಾಗಿ ಕೂಡ ನಾವು ಆತ್ಮಶಬ್ದ ವಾಚ್ಯರೇ ಅಲ್ಲ, ಆದರೆ ಆ ಶಬ್ದವನ್ನು ಇಟ್ಕೊಂಡ್ರೆ ಯಾಕಂದ್ರೆ ನಾವು ಚೇತನ ಇರೋದು ಅಂದರೆ very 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 limited extent ಅಂತ ತಿಳ್ಕೋಬೇಕು. ಓಂ ಮುಕ್ತೋಪಸೃಪ್ಯ ವ್ಯಪದೇಶಾತ್ ಓಂ 65ನೇ ಸೂತ್ರ ಹೇಳ್ತದೆ. ಮುಕ್ತೋಪಸೃಪ್ಯ ಆತ್ಮಶಬ್ದ ವಾಚ್ಯನಲ್ಲಿ ಸಕಲ ಮುಕ್ತರಿಂದ ಹೊಂದೋಣವು. ಅಂದರೆ ಆತ್ಮಶಬ್ದ ವಾಚನಲ್ಲಿಯೇ, ಅವನ ಒಂದು ಸ್ಥಾನದಲ್ಲಿಯೇ, ಅವನ ತ್ರಿಧಾಮದಲ್ಲಿಯೇ, ವೈಕುಂಠ ಶ್ವೇತದ್ವೀಪ ಅನಂತಾಸನದಲ್ಲಿಯೇ ಎಲ್ಲ ಜೀವಿಗಳು ಹೋಗಿ ಸೇರುತ್ತವೆ. ಎಂಡದು ಆ ಜೀವಿಗಳಿಗೆ ಎಂಡು. ಮುಕ್ಷ ವ್ಯಪದೇಶಾತ್ ಹೇಳಿರುವುದರಿಂದ ಆತ್ಮಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ರುದ್ರಾದ್ರಿಗಳಲ್ಲಿ ಮುಕ್ತಾಶ್ರಯತೆ ಸುತರಾಂ ಅಸಂಭಾವಿತವೇ ಆಗಿರುವುದರಿಂದ ಆತ್ಮಶಬ್ದ ವಾಚ್ಯರಾಗಲಾರರು. ಹಾಗೆಯೇ ದುಭ್ಯಾಯತನರು ಆಗಲಾರರು. ನೋಡ್ರಿ, ಈ ರುದ್ರ, ವಾಯು, ಇಂದ್ರ, ವರುಣ, ಬೇರೆ ಎಲ್ಲ ಈ ಮುಖ್ಯ ಏನು ತತ್ವಾಭಿಮಾನಿ ದೇವತೆಗಳು, ಹೈಯರ್ ಲೆವೆಲ್ ತತ್ವಾಭಿಮಾನಿ ದೇವತೆಗಳಿದ್ದಾರಲ್ಲ, ಅವರು ಮುಕ್ತರಿಗೆ ಆಶ್ರಯವನ್ನು ಕೊಡಲಿಕ್ಕಾಗೋದಿಲ್ಲ. ಅವರೇ ಮುಕ್ತಿಯನ್ನು ಹೊಂದಬೇಕಾಗ್ತದೆ ಆಮೇಲೆ ಬ್ರಹ್ಮಕಲ್ಪ ಮುಗಿದ ಮೇಲೆ. ಹೀಗಿರುವ ಅವರೇ ಮುಕ್ತಿಗಾಗಿ ಸಾಧನೆ ಮಾಡ್ತಿರುವಾಗ ಇನ್ನೊಬ್ಬರಿಗೆ ಏನು ಮುಕ್ತಿಯನ್ನು ಕೊಡ್ತಾರೆ ಅವರು? ಅವರೇ ಲೋನ್ ತಗೋತಿರುವಾಗ ಇನ್ನೊಬ್ಬರಿಗೆ ಏನು ಲೋಗುತ್ತಾರೆ? ಆದ್ದರಿಂದ ಅವರು ಆತ್ಮಶಬ್ದ ವಾಚ್ಯರಲ್ಲ. ಹಾಗೆಯೇ ದುಭ್ಯಾಯದಾಯತನ ಅಂದರೆ ಆ ಮೂರು ಎಲ್ಲ ಲೋಕಗಳಿಗೆ, 14 ಲೋಕಗಳಿಗೂ ಆಶ್ರಯವನ್ನು ಕೊಡ್ತಕ್ಕಂಥವ್ರಲ್ಲ. ಅಮೃತಸ್ಯೈವ ಸೇತುಹು ಇತಿ, ಇವನು ಮುಕ್ತರಿಗೆ ಆಶ್ರಯನು ಸೇತುಹು. ಬ್ರಹ್ಮವಿದಾಪ್ನೋತಿ ಪರಂ, ತೈತಿರ ಉಪನಿಷತ್ತು ಹೇಳ್ತದೆ, ಬ್ರಹ್ಮಜ್ಞಾನಿಯು ಪರಬ್ರಹ್ಮನನ್ನು ಹೊಂದುತ್ತಾನೆ, ಬ್ರಹ್ಮಜ್ಞಾನಿಯಾದವನು ಪರಬ್ರಹ್ಮನನ್ನು ಹೊಂದುತ್ತಾನೆ ಅಂತ ತೈತಿರ ಉಪನಿಷತ್ತು ಹೇಳಿದೆ. ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ, ಮಹಾನಾರಾಯಣ ಉಪನಿಷತ್ತು ಹೇಳ್ತದೆ, ಪೂಜ್ಯನೂ ಬ್ರಹ್ಮಾದಿಗಳಿಂದ ಸೇವಿತನೂ ಆದ ನಾರಾಯಣನನ್ನು ಸಮಸ್ತ ಜಗತ್ತು ಉಪಜೀವಿಸಿದೆ, ಅವನ ಕಂಟ್ರೋಲಲ್ಲಿದೆ, ಅವನ ಕರುಣೆಯಲ್ಲಿದೆ, ಅವನಿಂದ ಜಗತ್ತು ಹುಟ್ಟಿದೆ, ಅವನಿಂದ ಜಗತ್ತು ನಡೀತಾ ಇದೆ ಅಂತಕ್ಕಂಥ ವಿಚಾರವನ್ನು ಮಹಾನಾರಾಯಣ ಉಪನಿಷತ್ತು ಹೇಳಿದೆ. ಆತನೇ ಆತ್ಮ. ಮುಕ್ತಾನಾಂ ಪರಮಾಗತಿ ವಿಷ್ಣು ಸಹಸ್ರನಾಮ.
ಅವನು ಮುಕ್ತರಿಗೆ ಶ್ರೇಷ್ಠ ಆಶ್ರಯನು. ಮೋಕ್ಷವನ್ನು ಹೊಂದತಕ್ಕಂಥ ವ್ಯಕ್ತಿಗಳನ್ನು ಅವನು ಇಟ್ಕೋತಾನೆ, ತನ್ನ ಧಾಮದಲ್ಲಿ ಇಟ್ಕೋತಾನೆ, ತನ್ನ ಮನೆಯಲ್ಲಿ ಇಟ್ಕೋತಾನೆ, ಅವರಿಗೆ ಮೋಕ್ಷವನ್ನು ಕೊಡ್ತಾನೆ. ಏತಮಾನಂದಮಯಮಾತ್ಮಾನಮುಪಸಂಕ್ರಾಮತಿ ತೈತರೋಪನಿಷತ್. ಜ್ಞಾನಿಯು ಈ ಆನಂದಮಯ ಪರಮಾತ್ಮನ ಬಳಿಗೆ ಹೋಗುತ್ತಾನೆ. ಸೊ ಎಂಡ್ ಆಫ್ that ಜ್ಞಾನಿದ end ಏನಪ್ಪ, ಎಂಡ್ ಗೋಲ್ ಏನಂದರೆ ಎಂಡ್ ಎಲ್ಲಿ ಹೋಗ್ತಾನೆ? ಮೋಕ್ಷವನ್ನು ಪಡಿತಾನೆ. ಇತ್ಯಾದಿನ ತಸ್ಯೈವ ಮುಕ್ತ ಪ್ರಾಪ್ಯತ್ವ ವ್ಯಪದೇಶಾತ್. ಇವೇ ಮೊದಲಾದ ಪ್ರಮಾಣಗಳಿಂದ ವಿಷ್ಣುವೇ ಪರಬ್ರಹ್ಮನೇ ಮುಕ್ತರಿಂದ ಪ್ರಾಪ್ಯ ಎಂದು ಹೇಳಲ್ಪಟ್ಟಿದ್ದಾನೆ. ಬಹುನಾತ್ರ ಕಿಮುಕ್ತೇನ ಯಾವತ್ ಶ್ವೇತಂ ನ ಗಚ್ಚತಿ ಯೋಗಿ ತಾಮನ್ನ ಮುಕ್ತಃ ಸಾದೇಶ ಶಾಸ್ತ್ರ ವಿನಿರ್ಣಯ ಇದು ಆದಿತ್ಯ ಪುರಾಣ. ಆದಿತ್ಯ ಪುರಾಣ ಹೀಗೆ ಹೇಳಿದೆ. ಬಹಳ ಹೇಳುವುದೇನು? ಯೋಗಿಯು ಶ್ವೇತದೀಪಕ್ಕೆ ಹೋಗಿ ವಾಸುದೇವಿ ಪರಮಾತ್ಮನ, ವಾಸುದೇವರೂಪಿ ಪರಮಾತ್ಮನ ದರ್ಶನವನ್ನು ಪಡೆಯದ ಹೊರತು ಮುಕ್ತನಾಗುವುದಿಲ್ಲ. ಪರಮಾತ್ಮನ ಮೂರು ಧಾಮಗಳಿವೆ: ಶ್ವೇತದೀಪ, ಅನಂತಾಸನ ಮತ್ತು ವೈಕುಂಠ. ಶ್ವೇತದೀಪ ನಮಗೆ ಹತ್ತಿರ ಕ್ಷೀರಸಾಗರದಲ್ಲಿ, ಅನಂತಾಸನ ಸ್ವಲ್ಪ ದೂರ, ಆಮೇಲೆ ನೆಕ್ಸ್ಟು ಮೇಲೆ ವೈಕುಂಠ. ಮೋಕ್ಷ ಹೊಂದಿದವನು, ಮೋಕ್ಷ ಹೊಂದಲಿಕ್ಕೆ ಹೋಗ್ತಕ್ಕಂಥವನು ಅಂದರೆ ಫೈನಲ್ ಸ್ಟೇಜ್ನಲ್ಲಿ ಇರ್ತಾನಲ್ಲ ಅವನು, ಆ ಯೋಗಿ ಅವನೇನು ಮಾಡಬೇಕು? ಶ್ವೇತದೀಪಕ್ಕೆ ಹೋಗಿ ವಾಸುದೇವರೂಪಿ ಪರಮಾತ್ಮನ ದರ್ಶನವನ್ನು ಪಡೆದ ಮೇಲೆ ಅವನಿಗೆ ಮೋಕ್ಷವನ್ನು ಹೊಂದಿದವ ಅಂತ ಡಿಕ್ಲೇರ್ ಮಾಡ್ತಾರೆ. ಯಾವತ್ ಶ್ವೇತಂ ನ ಗಚ್ಚತಿ, ಶ್ವೇತದೀಪಕ್ಕೆ ಹೋಗಿ ಅಲ್ಲಿಯ ವಾಸುದೇವರೂಪಿಯ ದರ್ಶನ ಪಡೆಯದ ಹೊರತು ಮುಕ್ತನಾಗುವುದಿಲ್ಲ. ಯುಕ್ತಾದಿಗಳಿಂದ ಇತರರಿಗೂ ದುಭ್ಯಾಧ್ಯಾಯತನತೆ ಸಾಧಿಸಬಹುದಲ್ಲವೇ? ಅಂದ್ರೆ ಇನ್ನು ಇದು ಹೋಗಲಿ ಇವೆಲ್ಲ ಅಥವಾ ಏನಂದರೆ ಬ್ರಹ್ಮಸೂತ್ರಗಳು, ಇವು ಉಪನಿಷತ್ತುಗಳು, ವೇದಗಳು, ವೇದ ಮತ್ತು ಎಲ್ಲ ಹೋಗಲಪ್ಪ ಪರಬ್ರಹ್ಮನ ವಿಷ್ಣುವಿಗೆ ಹೇಳಿಬಿಟ್ಟಾನೆ ಇದೆಲ್ಲ. ಮತ್ತು ಯುಕ್ತಿಯಿಂದ ನಾವು ಲಾಜಿಕ್ನಿಂದ ನಾವು ಸಾಧನೆ ಮಾಡ್ಬೋದಲ್ಲ ಇದನ್ನು ಅಂತಂದರೆ ಸೂತ್ರಕಾರ ಹೇಳ್ತಾರೆ, ಓಂ ನಾನು ಮಾನಮತ ಶಬ್ದಾತೋಮ್ ಅಂತ 66ನೇ ಸೂತ್ರವನ್ನು ಹೇಳಿದ್ದಾರೆ. ಈ ಸೂತ್ರವನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ನಾನು ಪರಶುರಾಮ್, ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ವತಿಯಿಂದ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಾಗಿ ಇದನ್ನು ಹೇಳ್ತಾ ಇದ್ದೇವೆ. ನಮ್ಮ ವಿದ್ಯಾಲಯ ಪ್ರಾರಂಭವಾಗಿ 28 ವರ್ಷ ಆಯಿತು. ದಾಸ ಸಾಹಿತ್ಯದ ದೂರ ಶಿಕ್ಷಣವನ್ನು ಕೊಡ್ತಾ ಬಂದಿದ್ದೇವೆ. ನಮ್ಮ ಈ ಒಂದು ಮಾದರಿಯು ಬಹಳ ಜನಗಳಿಗೆ ಮೆಚ್ಚುಗೆ ಆಯಿತು. ಅನೇಕ ಸಂಸ್ಥೆಗಳು ತಾವು ಕೂಡ ನಮ್ಮ ಮಾದರಿಯನ್ನು ಅನುಸರಿಸಿ ತಾವು ದೂರ ಶಿಕ್ಷಣ ಹರಿದಾಸ ಸಾಹಿತ್ಯದಲ್ಲಿ ಕೊಡಲು ಪ್ರಾರಂಭ ಮಾಡಿದ್ದಾರೆ. ಇದು ನಮಗೆ ಬಹಳ ಹೆಮ್ಮೆಯ ವಿಷಯ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.